ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Rotary club Shivamogga ಪೂರ್ವ ಸಂಸ್ಥೆ ಸಾರಥ್ಯದಲ್ಲಿ ನಗರದ ಶಿವಮೊಗ್ಗ ಅರೇಕಾನಟ್ ಮರ್ಚೆಂಟ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ನವೆಂಬರ್ ಎಂಟು ಮತ್ತು ಒಂಬತ್ತರಂದು ರೋಟರಿ ದತ್ತಿನಿಧಿ ಮತ್ತು ಪೋಲಿಯೋ ಪ್ಲಸ್ ಕುರಿತ ಸಮೃದ್ಧಿ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾವೇಶದ ಅಧ್ಯಕ್ಷ ಚಂದ್ರಹಾಸ್ ಪಿ ರಾಯ್ಕರ್ ಹೇಳಿದರು. ರೋಟರಿ ಜಿಲ್ಲೆ ಮೂರ್ ಸಾವಿರದ ನೂರ ಎಂಬತ್ತೆರಡರ ವ್ಯಾಪ್ತಿಯ ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಮತ್ತು ಹಾಸನ ಒಳಗೊಂಡು ಸಮೃದ್ಧಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ನಾಲ್ಕು ಜಿಲ್ಲೆಗಳಿಂದ ಏಳ್ನೂರಕ್ಕೂ ಹೆಚ್ಚು ಸದಸ್ಯರು ಪಾಲ್ಗೊಳ್ಳುವರು ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಾಗಾರದ ಕಾರ್ಯದರ್ಶಿ doctor Gudadappa Kasabi, promotional committee chairman G Vijaykumar, Rotary Club Shivamogga ಪೂರ್ವ ಸಂಸ್ಥೆ ಅಧ್ಯಕ್ಷ ಡಿ ಕಿಶೋರ್ ಕುಮಾರ್, ಕಾರ್ಯದರ್ಶಿ ಡಾ ಧನಂಜಯ್ ರಾಂಪುರ, ಜಿಲ್ಲಾ ಕಾರ್ಯದರ್ಶಿ ಡಿಎಂ ಜಲೇಂದ್ರ, ಪ್ರದೀಪ್ ಜಿಎಸ್, ವಲಯ ಕಾರ್ಯದರ್ಶಿ ಜೆ ರಾಧಾಕೃಷ್ಣ, ಶ್ರೀಕಾಂತ್, ಶಶಿಕಾಂತ್ ನಾಡಿಗ್, ಲಕ್ಷ್ಮಣ್ ಬಾಬು ಸುದ್ದಿಗೋಷ್ಠಿಯಲ್ಲಿದ್ದರು.
ನಮಸ್ಕಾರ. ಸಮೃದ್ಧಿ ಹೆಸರಿನ ರೋಟರಿ ದತ್ತಿನಿಧಿ ಮತ್ತು ಪಲ್ಸ್ ಪೋಲಿಯೋ ಕಾರ್ಯಾಗಾರ, ಅಂದರೆ ಇಂಗ್ಲೀಷಲ್ಲಿ the Rotary foundation seminar ಮತ್ತು ಪಲ್ಸ್ ಪೋಲಿಯೋ ಸೆಮಿನಾರನ್ನು ದಿನ ಬರುವ ಎಂಟು ಮತ್ತು ಒಂಬತ್ತನೇ ತಾರೀಕು ಶನಿವಾರ ಮತ್ತು ಭಾನುವಾರ ಶಿವಮೊಗ್ಗ ಸಾಗರ ರಸ್ತೆಯ ಮಂಡಿ ಮರ್ಚೆಂಟ್ಸ್ ಕ್ಲಬ್ಬಿನ ಹಾಲ್ನಲ್ಲಿ ಏರ್ಪಡಿಸಿದ್ದೀವಿ. ಇದರಲ್ಲಿ ನಮ್ಮ ರೋಟರಿ ಜಿಲ್ಲೆ ತ್ರೀ ಒನ್ ಏಟು ನಾಲ್ಕು ರೆವೆನ್ಯೂ ಡಿಸ್ಟ್ರಿಕ್ಟನ್ನು ಸೇರಿಕೊಂಡಿರುತ್ತೆ: ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಮತ್ತು ಹಾಸನ. ಈ ನಾಲ್ಕು ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ರೋಟರಿ ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಈ ತೊಂಬತ್ತು ಕ್ಲಬ್ಗಳಿಂದ ಸುಮಾರು ಏಳ್ನೂರು ಜನ ಪ್ರತಿನಿಧಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಲಿದ್ದಾರೆ. ಪ್ರತಿ ವರ್ಷ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಕೆಲವು ಪದಾಧಿಕಾರಿಗಳು ಚೇಂಜ್ ಆಗೋದ್ರಿಂದ ಈ ರೋಟರಿ ದತ್ತಿನಿಧಿ ನಮ್ಮ ರೋಟ್ರಿ ಇಂಟರ್ನ್ಯಾಷನಲ್ ಎರಡು ಸ ಸಾವಿರದ ಒಂಬೈನೂರ ಹದಿನೇಳರಿಂದ ಪ್ರಾರಂಭ ಮಾಡಿ ಇವತ್ತಿಗೆ ಬೃಹದಾಕಾರವಾಗಿ ಬೆಳೆದಿದೆ. ಈ ದತ್ತಿನಿಧಿ ರೋಟ್ರಿಯ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದೆ. ಈ ಒಂದು ದತ್ತಿನಿಧಿಯ ಬಗ್ಗೆ ಬಾಯ್ ಮಾಹಿತಿ ನೀಡಲಿಕ್ಕೆ ಹೊಸ ಹೊಸ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಿಗೆ ಈ ಒಂದು ಸೆಮಿನಾರನ್ನು, ಕಾರ್ಯಾಗಾರವನ್ನು ಪ್ರತಿ ವರ್ಷ ಏರ್ಪಡಿಸ್ತೀವಿ. ಈ ವರ್ಷ ನಮ್ಮ ರೋಟರಿ ಪೂರ್ವ ಶಿವಮೊಗ್ಗ ಸಂಸ್ಥೆಗೆ ನಮ್ಮ ಗವರ್ನರ್ ಜ ಪಾಲಾಕ್ಷರವರು ಇದನ್ನು ಜವಾಬ್ದಾರಿಯನ್ನು ವಹಿಸಿದ್ರಿಂದ ನಾವು ಕಳೆದ ಎರಡು ತಿಂಗಳಿಂದ ಇದರ ಬಗ್ಗೆ ತಯಾರಿ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಸುಮಾರು ಆರುನೂರಕ್ಕೂ ಹೆಚ್ಚು ರಿಜಿಸ್ಟ್ರೇಷನ್ ಬಂದಿದೆ. ನಾವು ಏಳ್ನೂರು ಕ್ರಾಸ್ ಆಗುತ್ತೆ ಅಂತೇಳಿ ಅಂದಾಜನ್ನು ಮಾಡಿದ್ದೀವಿ. ಈ ರೋಟ್ರಿ ದತ್ತಿನಿಧಿ ಮುಖಾಂತರ ರೋಟ್ರಿ ವಿಶ್ವಾದ್ಯಂತ ಹಲವಾರು ಕಾರ್ಯ ಮಾನವಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಪೋಲಿಯೋ ಲಸಿಕೆ ನೀಡುವುದರ ಮೂಲಕ ಪ್ರಾರಂಭವಾದ ಈ ರೋಟ್ರಿ ದತ್ತಿನಿಧಿ ಕಾರ್ಯಕ್ರಮ ಈವರೆಗೂ ಈ ಪೋಲಿಯೋ ನಿರ್ಮೂಲನೆಗಾಗಿ ಒನ್ ಪಾಯಿಂಟ್ ತ್ರೀ ಬಿಲಿಯನ್ ಡಾಲರನ್ನು ವಿಶ್ವಾದ್ಯಂತ ರೋಟ್ರಿ ದತ್ತಿನಿಧಿ ಖರ್ಚು ಮಾಡಿದೆ. ಹಾಗಾಗಿ ಪೋಲಿಯೋ ನಿರ್ಮೂಲನೆ ಮಾಡಲಿಕ್ಕೆ ಯಶಸ್ಸನ್ನು ಕಂಡಿದೆ. ಕೇವಲ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ಕೆಲವೇ ಪ್ರಾಂತದಲ್ಲಿ ಮಾತ್ರ ಪೋಲಿಯೋ ಇದೆ, ಬಿಟ್ಟರೆ ಇನ್ನು ಪ್ರಪಂಚದ ಎಲ್ಲ ದೇಶದಲ್ಲೂ ಪೋಲಿಯೋ ನಿರ್ಮೂಲನೆ ಆಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ರೋಟ್ರಿ ದತ್ತಿನಿಧಿ ಕಾರ್ಯಕ್ರಮ ಮುಖಾಂತರ ನಮ್ಮ three one eight zero district, ನಾಲ್ಕು ಜಿಲ್ಲೆಯನ್ನು ಒಳಗೊಂಡ ಈ ಡಿಸ್ಟ್ರಿಕ್ಟಲ್ಲಿ ಎರಡು ಸಾವಿರದ ಹದಿಮೂರರಿಂದ ಸುಮಾರು ಎಪ್ಪತ್ತೆಂಟಕ್ಕೂ ಹೆಚ್ಚು ಗ್ರ್ಯಾ ಗ್ಲೋಬಲ್ ಗ್ರ್ಯಾಂಟ್ ಪ್ರಾಜೆಕ್ಟನ್ನು ನಾವು ಸಹಾಯಧನ ನೀಡೋದ್ರ ಮೂಲಕ ನಡೆಸ್ಕೊಂಡು ಬಂದಿದ್ದೀವಿ. ಸುಮಾರು ಇದು ಐವತ್ತು ಕೋಟಿಗೂ ಮಿಗಿಲಾದ ಒಂದು ಗ್ಲೋಬಲ್ ಗ್ರ್ಯಾಂಟನ್ನು ಈ ಪ್ರಾಜೆಕ್ಟ್ಗಳನ್ನ ನೀಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಆಸ್ಪತ್ರೆ ಉಪಕರಣ, ದತ್ ರಕ್ತನಿಧಿ ಕೇಂದ್ರ, ಡಯಾಲಿಸಿಸ್ ಸೆಂಟರು, ಸ್ಕೂಲ್ ಸಪೋರ್ಟ್ ಯೋಜನೆಯಲ್ಲಿ ಶಾಲಾ ಮಕ್ಕಳ ಸ್ಕೂಲ್, ಹೆಚ್ಚಿನದಾಗಿ ಗೌರ್ಮೆಂಟ್ ಶಾಲೆಗಳಿಗೆ bench, desk, smart class board, ಶೌಚಾಲಯ ಮತ್ತು ಇತರೆ ಲ್ಯಾಬ್ ಇಕ್ವಿಪ್ಮೆಂಟ್ಸ್ ಹಲವಾರು ಇಂಥ ಯೋಜನೆಗಳಿಂದ ನಾವು ಪ್ರತಿ ವರ್ಷ ನೀಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಎಲ್ಲ ಯೋಜನೆಗಳಿಗೆ ನಮ್ಮ ರೋಟ್ರಿ ಸದಸ್ಯರು ಪ್ರತಿ ವರ್ಷ ರೋಟ್ರಿ ದತ್ತಿನಿಧಿಗೆ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇವತ್ತು ಈ ಎಂಟನೇ ತಾರೀಕು ಪ್ರಾರಂಭವಾಗುವ ಈ ಕಾರ್ಯಾಗಾರವನ್ನು ನಮ್ಮ ರೋಟರಿ ಜಿಲ್ಲೆ three one nine nine one Bengaluru ಇದರ ನಿಯೋಜಿತ ಗವರ್ನರ್ ಆದಂಥ ರವಿಶಂಕರ್ ಡೋಕೋಜಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವರು ಕಳೆದ ಎರಡು ವರ್ಷದ ಹಿಂದೆ ರೋಟರಿ ಇಂಟರ್ನ್ಯಾಷನಲ್ಗೆ ನೂರು ಕೋಟಿ ರೂಪಾಯಿ ದೇಣಿಗೆಯನ್ನು ನೀಡಿದಂಥ ಮಹನೀಯರು. ಇವರು ಬೆಂಗಳೂರು ನಾರ್ತ್ ಕ್ಲಬ್ ಸದಸ್ಯರು. ಮೂಲತಃ ಎರಡು ಸರಿ ಕ್ಲಬ್ಬಿಗೆ ರಿಕ್ವೆಸ್ಟ್ ಮಾಡ್ತಾರೆ, ನಾನು ನಿಮ್ಮ ರೋಟ್ರಿ ಇದಕ್ಕೆ ಡೊನೇಷನ್ ಕೊಡಬೇಕು ಅಂತಿದ್ದೀನಿ, ದಯವಿಟ್ಟು ನಿಮ್ಮ ಮನೆಗೆ ಬಂದು ಸ್ವೀಕಾರ ಮಾಡಬೇಕು ಅಂತ. ಯಾಕೋ ಅಂತ ಹೇಳ್ತಾರೆ ಅಂತೇಳಿ ಅಷ್ಟು ಸೀರಿಯಸ್ ತೊಗೊಂಡಿರಲ್ಲ. ಮೂರನೇ ಸರಿ ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡ್ತಾರೆ. ಆವಾಗ ಮೂರನೇ ಸರಿ ರಿಕ್ವೆಸ್ಟ್ ಮಾಡಿದವಾಗ ಇಬ್ಬರು ರೋಟ್ರಿ ಆ ಕ್ಲಬ್ಬಿನ ಸದಸ್ಯರು ಅವ್ರ ಮನೆಗೆ ಹೋಗ್ತಾರೆ. ಕೂಡಲೇ ನೂರು ಕೋಟಿ ರೂಪಾಯಿ ಚೆಕ್ಕನ್ನು ಬರ್ಕೊಡ್ತಾರೆ. ಆದರೆ ಅದು ಪಾಸಾಗುತ್ತಿಲ್ಲ ಅಂತ ಅನುಮಾನದಲ್ಲಿ ಆ ಕ್ಲಬ್ಬಿನ ಪದಾಧಿಕಾರಿಗಳು ತೊಗೊಂಡು ಬರ್ತಾರೆ. ಅಂಥ ಮಹನೀಯರು ಈ ಒಂದು ಚಿತ್ರ ಕಾರ್ಯಾಗಾರವನ್ನು ಶನಿವಾರ ಸಾಯಂಕಾಲ ಐದು ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ. ಈ ಮಹನೀಯರು ಇನ್ನೂ ಮುಂದಿನ ವರ್ಷ ಮತ್ತೆ ನೂರು ಕೋಟಿ ರೂಪಾಯಿಯನ್ನು ರೋಟರಿ ದತ್ತಿನಿಧಿಗೆ ನೀಡುವಂಥ ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಹಾಗೂ ಈ ಒಂದು ಕಾರ್ಯಾಗಾರಕ್ಕೆ ಸಾಂಬಶಿವರಾವ್ ಪ್ರತಿಬಂಧ ಇವರು ಆಗಮಿಸ್ತಾ ಇದ್ದಾರೆ. ಹಾಗೂ ಒಂಬತ್ತನೇ ತಾರೀಕು ಕಾರ್ಯಕ್ರಮದಲ್ಲಿ ವಿನಯ್ ಕುಮಾರ್ ಪೈ ರಾಯ್ಕರ್ ಇವರು ಗೋವಾದಿಂದ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ರೋಟರಿ ಜಿಲ್ಲೆಯ ನಾಲ್ಕೈದು ಜನ ಮಾಜಿ ಗವರ್ನರ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೂ ಈ ಕಾರ್ಯಾಗಾರದಲ್ಲಿ ನಮ್ಮ ರೋಟರಿ ಈ ಒಂದು ಝೋನಿನ ಅಸಿಸ್ಟೆಂಟ್ ಗವರ್ನರ್ ಅಂತ ಲಕ್ಷ್ಮಣ್ ಗೌಡ್ರು ಮತ್ತು ಝೋನ್ ಹತ್ತರ ಅಸಿಸ್ಟೆಂಟ್ ಗವರ್ನರ್ ಅಂತ ಕೆ ಪಿ ಶೆಟ್ಟರು ಸಹ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ..